ನಮಸ್ಕಾರ ಎಲ್ಲ ಒಂದು ರೈತ ಬಾಂಧವರಿಗೆ ನಾನು ಎಮ್ ಡಿ ಪಾಟೀಲ್ ವಿವಾಹ ಮಾರ್ಟಲ್ಲಿ ಡಿಸ್ಟ್ರಿಬ್ಯೂಟ್ರಾಗಿ ಕೆಲಸ ಮಾಡ್ತಾ ಇದ್ದೇನೆ ಈಗ ನಾವು ಮತ್ತು ನಮ್ಮ ಅಗ್ರಿಕಲ್ಚರ್ ಆಫೀಸರ್ ಆಗಿರ್ತಕ್ಕಂಥ ನಾಯ್ಕರ್ ಸರು ಮತ್ತು ವಿವಾ ಮಾರ್ಟ್ ಕಂಪ್ನಿಯ ಡೈಮಂಡ್ ಆಗಿರ್ತಕ್ಕಂಥ ಶಿವ ಅಳ್ಗೋಡಿ ಸರು ಆನಂತರ ಮಲ್ಲಿಕಾರ್ಜುನ್ ಬೆಟ್ಗೇರಿ ಸರು ಮಲ್ಲಿಕಾರ್ಜುನ್ ಹೊಸೂರು ಸಾರು ನಮ್ಮ ಈ ಒಂದು ಸತ್ತಿಗೇರಿ ಗ್ರಾಮದ ಯರಗಟ್ಟಿ ತಾಲೂಕಿನ ಸತ್ತಿಗೇರಿ ಗ್ರಾಮದ ನಮ್ಮ ಅಜ್ಜಾರ್ ಹೊಲಕ್ಕೆ ಬಂದೇವಿ ಈಗ ರೈತರ ಹೊಲಕ್ಕೆ ಬಂದೇವಿ ಇಡೀ ರೈತ ಬಾಂಧವ್ರು ನೋಡ್ಬೇಕು ನಾ ಸ್ವತಃ ಅಜ್ಜಾರ್ನ ಮಾತಾಡಿಸ್ತೇನೆ ನಮಸ್ಕಾರ ನಮಸ್ಕಾರ ತಮ್ಮ ಹೆಸರು ಏನಂದ್ರಿ ಶ್ರೀಕಾಂತ ಹೇಳಿ ಶ್ರೀಕಾಂತಯ್ಯಠಪತ್ರಿ ಶ್ರೀಕಾಂತಯ್ಯ ರಾಚಯ್ಯ ಮಠಪತಿ ಸಾಕಿನ್ ಸತ್ತಿಗೇರಿ ಎರಗಡಿ ತಾಲೂಕನ್ರಿಗಾಡಿ ತಾಲೂಕ್ರಿ ಈಗ ಸರ್ ನಾವು ನಿಮ್ದ ಒಂದು ಇದನ್ನ ಪ್ಲಾಟ್ ನೋಡಕ್ ಬಂದೇವಿ ಈ ಕಬ್ಬಿನ ಬೆಳೆ ಈ ಕಬ್ಬಿನ ಬೆಳೆ ಎಷ್ಟು ತಿಂಗ್ಳದ ಐತಿ ಇದಕ್ ನಮ್ ವಿವಾ ಮಾರ್ಟ್ ಕಂಪನಿ ಪ್ರಾಡಕ್ಟ್ ನ ಎರಡ್ ಸಲ ಹಾಕಿರಿ

ನಾ ಯಾವಾಗೂ ಉತ್ಪನ್ನ ರಸಾಯನ ಸಾಯ ಇದನ್ ರಾಸಾಯನಿಕ ಗೊಬ್ಬರ ಹಾಕಿ ಎಂದು ಬೆಳಿ ತಗದಿಲ್ರಿ ಹೌದನ್ರಿ ನಾ ಮೂರ್ ವರ್ಷ ಹತ್ ಮಾಡಾಕತ್ರಿ ಸ್ವಲ್ಪ ಸ್ವಲ್ಪ ರಾಸಾಯನಿಕ ಬೆಳಸಿದಿನ ಹತ್ ಪರ್ಸೆಂಟ್ ರೀ ಈ ಸ ಮುಕ್ತ ಮಾಡಿದ್ರಿ ಸಲ ಅನಂತ ಧನ್ಯವಾದ ಮಾಡಿದ್ರಿ ನೋಡ್ಬೇಕು ಇಡೀ ಎಲ್ಲಾ ನಮ್ಮ ರೈತ ಬಾಂಧವ್ರು ನಮ್ ಅಜ್ಜಾರ್ ಹೇಳ್ತಾರು ಒಟ್ಟ ರಸಾಯನ ಮುಕ್ತ ವೈಯಕ್ತಿಕವಾಗಿ ಮನಸ್ಸಿನಿಂದ ಮಾಡ್ಯಾರಂದ್ರೆ ಈ ರೈತರಂತೆ ಇನ್ನುಳಿದ ರೈತರು ಯಾಕೆ ಮಾಡಬಾರ್ದು ಅದಕ್ಕೆ ನಮ್ಮ ಕಂಪ್ನಿಯ ಎಮ್ ಡಿ ಸರ್ ಆಗಿರ್ತಕ್ಕಂಥ ವಿಜಯ್ ಗುಂಡ್ರ ಸರ್ ಕನಸು ಏನೈತಪ್ಪಾ ಅಂತಂದ್ರೆ ವಿಷ ಮುಕ್ತ ಭೂಮಿ ರೋಗ ಮುಕ್ತ ಭಾರತ ಈ ಅಭ್ಯಾನದೊಳಗೆ ಇಡೀ ನಮ್ಮ ರೈತ ಬಾಂಧವರು ಬಂದ್ರೆ ನೆಕ್ಕಿ ಏನಾಗ್ತದಪ್ಪ ಅಂತಂದ್ರೆ ಭೂಮಿ ವಿಷ ಹೋಗ್ತತಿ ಮತ್ತ ರೋಗ ಮುಕ್ತ ಆಗ್ತೈತೆ ಅಂತ ಹೇಳಿ ಕೇಳ್ತಾನೆ ಅದ್ರ ಜೊತೆಗೆ ಮತ್ತಿಷ್ಟು ಜನ ನೋಡಕ್ಕೆ ಬಂದರು ಅವ್ರನ್ನೊಂದ್ ಹೆಸರು ಕೇಳ್ತೇನೆ ನಮಸ್ಕಾರ ಹೆಸರು ಏನಂದ್ರಿ ಶಿವಾನಂದ ಕರ್ಲಿಂಗಪ್ಪ ನವ್ ಶಿವಾನಂದ್ ಕರ್ಲಿಂಗ್ ನವ್ ಇದನ್ನ ನೋಡಕ್ ಬಂದಿರ ಸರ್ ನೀವು ಇದನ್ನ ನೋಡುದಕ್ಕ ಇನ್ನು ರಸಾಯನ ಹಾಕಿದ್ದಕ್ಕೆ ಹೆಂಗ್ ಅನಿಸ್ತದ ಸರ್ ನಿಮ್ಗೆ ಈಗ ನಾವು ಈಗ ಎಷ್ಟು ದಿವಸ ಆದ್ರೂ ರಸಾಯ್ ಗೊಬ್ಬರನ ಹಾಕಿದಿವ್ರೆ ಈಗ ಎರಡು ವರ್ಷದ ಈಗ ಎರಡು ವರ್ಷದ ಮುಂಚೆ ಅಂತೂ ನಾವ್ ಏನ್ ಮಾಡಿದ್ರಿ ಬರೀ ಸಗಣಿ ಗೊಬ್ಬರದಿಂದ ಉಪಯೋಗ ಮಾಡಿದಿವ್ರಿ ಬರೋಬರಿ ಸರ್ ಅವಾಗ ಸಗಣಿ ಗೊಬ್ಬರ ಹಾಕಿದಾಗಿನ ಅದು ಚೇಂಜ್ ಬರ್ತೇತ್ರಿ ಈಗ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದನ ಈಗ ಪೀಕ್ ಕಡಿಮೆ ಬರ್ತೀರಿ ಬರೋಬರಿ ಸರ್ ಕರೆಕ್ಟ್ ಈಗ ನಾವು ಅದಕ್ಕೋಸ್ಕರ ಏನ್ ಮಾಡುದ್ರಿ ಈಗ ನಾವು ಈಗ ನಾವು ರಸ ಇದನ್ನ ರಾಸಾಯನಿಕ ಗೊಬ್ಬರನ ತ್ಯಾ ಅದನ್ನ ಬಿಟ್ಟು ಬಿಡ್ಬೇಕಂತ ವಿಚಾರ ಮಾಡಿದ್ವಿ ಇದನ್ನ ನೋಡಿದ ಮೇಲೆ ನಿಮಗೆ ಅನ್ಸೈಡ್ ಸರ್ ಇನ್ನುಳಿದ ರೈತರಿಗೆ ನೀವು ಹೇಳ್ತೀರಾ ಅವರಿಗೆಲ್ಲ ಸಲಹೆ ಕೊಡ್ತೀವ್ರಿ ಬಹಳ ಧನ್ಯವಾದ ಈ ನಮ್ಮ ಪ್ರಾಡಕ್ಟ್ ಬಳಸಿದ ನಂತರ ಸರ್ ಹೆಂಗೆ ಅನ್ಸಿತ್ ಕಬ್ಬರಿ ನಿಮಗೆ ಏನು ಬದಲಾವಣೆ ಆಗಿತ್ತು ಸರ್ ನಮ್ಮ ಸರ್ ಹಾ ಸರ್ ನಾನು ಸರ್ ಸಾಲ್ರಿ ಈ ಮೋದಿ ಕೇರ್ ಬಳಕೆ ಮಾಡಿದೀನಿ ಸರ್ ಡಾಕ್ಟರ್ ಸಾಯಿಲ್ ಬಳಕೆ ಮಾಡಿ ಅವೆಲ್ಲ ಮೊದಲು ಒಂದ್ ವರ್ಷ ಎರಡ್ ವರ್ಷ ಚಲೋ ಬಂದ್ರೆ ಆಮೇಲೆ ಯಾಕೋ ಕೆಲಸ ಕೊಡದಿಲ್ರಿ ಅವ್ಸರ್ ಆಮೇಲೆ ಮಾತ್ರ ನಾವ್ ಮರಳಿ ಬರ್ಬೇಕಾಯ್ ಸರ್ ಬಂದ ಮೇಲೆ ನನಗೆ ಬಹಳ ಸಾಕಷ್ಟು ತೊಂದರೆ ಆಯ್ತ್ ಸರ್ ಅದ್ರಿಂದ ಏನು ಭೂಮಿ ಸಿಕ್ಕಾಪಟ್ಟಿ ಬಿರ್ಸಾಯ್ ಸಾಯ್ತ್ರಿ ಟ್ರಾಕ್ಟರ್ ಬಂದ್ರ ಅದ್ರ ಗಳಿ ಹಾಯಂಗಿಲ್ಲರಿ ಆ ರೀತಿಯಾಗ ಹಾಕೈತ್ರಿ ಹೊಲ್ದಾಗ ನಡಿಯಾಕ್ ಬರಂಗಿಲ್ಲ ಏನಾದ್ರೂ ಇಳುವರಿ ಒಟ್ಟ ಬರ್ದಿಲ್ ನನಗ್ ಒಂದೊಂದು ಎಕರೆ ಪ್ರಯತ್ನ ಮಾಡಿ ಬಸಾರ್ ಜನಿ ಮೂರು ಸರಿಯಾಗಿ ಹಾಕಿದ್ರಾ ಸಾರ್ಜನಿ ಮೂರು ಹಾಕಿನ್ರಿ ಹಾಕಿದು ಸರಿ ಯಾವ ಪ್ರಯೋಜನ ಈಗ ನಮ್ಮದು ಬಳಸಿದ ನಂತರ ನಿಮಗೆ ಚಲೋ ಚಿತ್ರ ಸರ್ ಇದನ್ನ ಹೆಚ್ಚಿದ್ರೆ ಭಕ್ತಿ ಫಸ್ಟ್ ಕ್ಲಾಸ್ ರೀ ಸರ್ ಫಸ್ಟ್ ಕ್ಲಾಸ್ ಈಗ ಈ ನೋಡ್ರಿ ಎಷ್ಟು ಅಸುರು ಮರಿ ಸಂಖ್ಯೆ ಎಷ್ಟು ಅಂತಾರೆ ಸರ್ ಅದರ ಒಗೆ ಮರಿ ಸಂಖ್ಯೆ ನನಗೆ ಹೆಚ್ಚದು ಅವರು ಸರಿ ಈಗ ಸಂಖ್ಯೆ ಶಾಸ್ತ್ರ ಹೆಚ್ಚದು ಸರ್ ಅವನು ಏನು ತಗಿದ್ರು ಸರ್ ಅದರ ನಿಮ್ಮ ಒಂದು ಅಂದಾಜು ಅದರ ಮರಿಗಳು ಎಷ್ಟು ಇರಬಹುದು ಸರ್ ಅದರಗೆ ಸರ್ 1 2 3 4 5 6 7 ಎಂಟು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಮರಿಗಳ ಗಡ್ಡಿ ಕೂಡ ಎಲ್ಲವೂ ದಪ್ಪ ಎಷ್ಟು ತಿಂಗಳ ಕಬ್ಬೈತ್ರಿ ಸರ್ ನಾಲ್ಕು ತಿಂಗಳ ಕಬ್ಬೈತಿ ಓಕೆ ಎಷ್ಟು ಡೋಸ್ ಮಾಡಿದ್ರಿ ನಮ್ದು ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್ ಗ್ರೋತ್ ಮೂರು ಡೋಸ್ ಕೊಟ್ಟಿರಿ ಒಟ್ಟಿನಲ್ಲಿ ಓಕೆ ನಿಮ್ಗೆ ಯಾರು ಕೂಡ ಕೇಳಿದ್ರು ಸರ್ ಇದನ್ನ ಯಾರು ಪರಿಚಯ ಮಾಡಿಸಿದ್ರು ನಾಯಕರ್ ಸರ್ ನಿಮ್ಗೆ ಹೆಂಗ್ ಸರ್ ಕೊಟ್ಟ ಮೇಲೆ ಇದನ್ನ ಸರ್ ನಾ ಕೊಡಾಕ್ ಬಂದಾಗ ಕಬ್ ನೋಡ್ರಿ ಸರ್ ನನಗೆ ಬರ್ತೈತು ಇಲ್ಲೂ ಕೊಡ್ನೂ ಬ್ಯಾಡೋ ಬರ್ತೈತಿ ಅಂತ ಹೇಳಿ ವಿಚಾರ ಮಾಡಿ ಮಾಡಿ ಸರ ಮನೆಗ ಅವ್ರ ಗುರ್ಗ ನಾ ಕೊಡ್ರಿ ನಾಯ್ಕಲ್ ಸೇಬ್ರಿ ಮಾರಿ ಮಾಡ್ತೀನಿ ಅಂತಂದ್ರೆ ಆ ವಿಶ್ವಾಸ ಮೇಲೆ ಕೊಟ್ಟೆ ಸರ ಆ ಪ್ರಕಾರ ನಾನು ಇಲ್ಲಿ ಲಾಸ್ಟ್ ವೀಕ್ ಬಂದೆ ಸರ್ ಅದಕ್ ಹಂಚಿಕೊಂತ ಬಂದೆ ಸರ್ ಯಾಕೆ ಹೇಳಿ ಬಂದೈತೆ ಇಲ್ಲೋ ರೊಕ್ಕ ಇಸ್ಕೊಂಡು ಕೊಟ್ಟು ಹೋಗಿನಿ ಅಂತೇಳಿ ಬಂದ್ ಮೊದಲ ಅವ್ರ ಮನೆಗ್ ಹೋಗ್ಲಿ ಸರ್ ನಾ ಬಂದ್ರಿ ಒಳಗ ಒಳಗ ಹಾಕಿನಿ ನಾ ಎಸ್ ಕಬ್ಬಿನಾಗ ಹಾಕಿನಿ ತಂಗಿ ಬಂದ್ರು ಬರೀ ಕರೆಯ ಕರ್ತಾರ ಸಾಹೇಬ್ರ ಅಂದ್ರು ಇಲ್ಲೇ ಇಲ್ಲಿ ಇಲ್ಲೇ ಬಾ ಅಂತ ಹೇಳಂತ ಇಲ್ಲೇ ಕರೆದ್ ನೋಡಿದ್ರಿ ಮೊದಲ ಅದನ್ನ ಕಣ್ಣಾರೆ ಅದನ್ನೆಲ್ಲ ಮರಿ ಸಂಖ್ಯೆ ಮತ್ತೆ ಎಲ್ಲ ಹಸ್ರ ಎಲ್ಲ ನೋಡ್ಕೊಂಡ ಮನೆ ತೃಪ್ತಿ ಆದ್ಮೇಲೆ ಅವ್ರ ಮನೆ ಒಳಗೆ ಹೋದೆ ಸರ ಎಷ್ಟು ಚಲೋ ಅನ್ಸಿದ್ರಿ ಸರ್ ನಿಮಗೂ ಕೂಡ ಏ ಭಾಳ ಹೋಗಿ ಅವಾಗ ಎಲ್ಲರೂ ನಮ್ಗೆ ಅತಿ ಸತ್ಕಾರ ಮಾಡಿದ್ರು ಸರ ಮತ್ತು ನನ್ ಇನ್ನೂ ಡೆವಲಪರ್ ಬೇಕಂತ ಹೇಳಿದ್ರು ಅವರಿಗೆಲ್ಲ ಡೆವೆಲಪರ್ ಕೊಟ್ಟಿವಿ ಸರ್ ಸರ ಒಳ್ಳೇದು ಆಗೈತಿ ಜಯ ಏನ್ ಜಯ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಎಲ್ಲ ರೈತ್ರಿಗೂ ನಾವು ಹೇಳುವುದು ವಿಚಾರ ಏನಪ್ಪಾ ಅಂತಂದ್ರೆ ಸೊ ಇಲ್ಲಿ ಒಳ್ಳೆ ರೀತಿಯಿಂದ ಕಬ್ಬಿನ ಬೆಳೆ ಬಂದೈತಿ ಕಲರ್ ನೋಡ್ಬೋದು ಅಂತ ಹೇಳಿ ನಾಲ್ಕು ತಿಂಗ್ಳು ಐತಿ ನಾನು ಇಷ್ಟು ಪ್ಲಾಟ್ಗಳಿಗೆ ವಿಸಿಟ್ ಮಾಡಿರ್ತೀನಿ ಇಷ್ಟು ಬರ್ಬೇಕಂದೊಂದು ಏಳು ಏಳು ತಿಂಗ್ಳು ಕಬ್ಬಿದ್ರು ಕೂಡ ಇಷ್ಟೇ ಇರ್ತಾವು ಆಮೇಲೆ ನಮ್ಮ ಹಜಾರ ಇಲ್ಲಿ ಪ್ರತಿಯೊಂದನ್ನು ಗಿಡಗಳನ್ನು ಎನಿಸ್ ಇಲ್ಲಿ ಪ್ರತಿಯೊಂದ್ರಾಗೂ ಸಾಕಷ್ಟು ಮರಿಗಳ ಸಂಖ್ಯೆ ಬಂದಾವ ಇಲ್ಲಿ ಆಮೇಲೆ ನನಗೆ ಒಂದು ಖುಷಿ ಅನಿಸೋದೇನೆಂದ್ರೆ ಸಾಕಷ್ಟು ಕಲರ್ ಒಳಗಡೆ ಹಜಾರ ನಂಬರ್ ಒನ್ ಕಲರ್ ಇಲ್ಲಿ ಸೊ ನಮ್ಮ ರೈತ ಬಾಂಧವ್ರಿಗೆ ನಾವು ಹೇಳೋದು ಇಷ್ಟೇ ವಿಷಮುಕ್ತ ಭೂಮಿ ರೋಗ ಮುಕ್ತ ಭಾರತ ಮಾಡಬೇಕಂದ್ರೆ ಯಾರು ಬೇಕಾದರೂ ಬಂದು ನಮ್ಮ ಹಜಾರ್ ಪ್ಲಾಟಿಗೆ ಇಲ್ಲಿ ವಿಸಿಟ್ ಮಾಡ್ಬೋದು ಸತ್ತಿಗಿರಿ ಗ್ರಾಮದೊಳಗಡೆ ಐತಿ ಮಠಪತಿ ಹಜಾರ್ ಪ್ಲಾಟ್ ಒಳಗಡೆ ಸೊ ನಮ್ಮ ಎಮ್ ಡಿ ಪಾಟೀಲ್ ಸರು ಮತ್ತು ನಾಯ್ಕರ್ ಸರು ಮತ್ತು ಮಲ್ಲಿಕಾರ್ಜುನ್ ಸರು ಮೈಸೂರು ಆಮೇಲೆ ನಮ್ಮ ಅಜ್ಜರ್ ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಯಾಕಂದರೆ ನಂಬರ್ ಒನ್ ರಿಸಲ್ಟ್ ಬಂತು ಎಲ್ಲ ರೈತ ಬಂದರು ಹೇಳೋದು ನಾನು ಇಷ್ಟ ವಿಷಮುಕ್ತ ಭೂಮಿ ರೋಗ ಮುಕ್ತ ಭಾರತ ಮಾಡಬೇಕಂದ್ರೆ ಯುವ ಮಾಡಿನ ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್ ಅನ್ನ ಎಲ್ಲರೂ ಬಳಸ್ರಿ ಎಲ್ಲರಿಗೂ ಒಳ್ಳೆ ರಿಸಲ್ಟ್ ತೊಗೊಂಡು ಅಂತ ಹೇಳ್ತಾ ಈ ವಿಡಿಯೋಗಳಿಗೆ ಏನು ಮಾಡ್ತೀನಿ ಜೈ ಹಿಂದ್ ಜೈ ಓ ಮಾಡ್ ಥ್ಯಾಂಕ್ ಯು ವೆರಿ ಮಚ್ ಸರ್